Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಾನು ಈ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಆದಷ್ಟು ವೀಕ್ಲಿ ಟೂ ಡೇಸರು ಅಥವಾ ತ್ರೀ ಡೇಸರು ವಿಡಿಯೋ ಆಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿರೋದ್ರಿಂದ ಯಾವುದೆಲ್ಲ ವೀಡಿಯೋಸ್ನ ಆಲ್ರೆಡಿ ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನೇ ಕೂಡ ಎಡಿಟ್ ಮಾಡಿ ಒಂದೊಂದಾಗಿ ಹಾಕ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ನನ್ನ ದಿನ ಶುರುವಾಯಿತು ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಸ್ವಲ್ಪ ನಾನು ರೋಸ್ಮೆರಿ ವಾಟರ್ನ ಮಾಡಿಟ್ಕೊಂಡಿದ್ದೆ ಅಲ್ವಾ, ನಾನು ಶಾರ್ಟ್ ವಿಡಿಯೋದಲ್ಲಿ ಕೂಡ ಶೇರ್ ಮಾಡಿದ್ದೆ ಯಾವ ಥರ ಮಾಡ್ಕೋಬೋದು ಅಂತ ಹೇಳಿ. ಖಂಡಿತ ಅವೈಲಬಲ್ ಇದೆ, ಹೋಗೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನಂತರ ರೋಸ್ಮೆರಿ ವಾಟರ್ನ ಸ್ಪ್ರೇ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಅದಾಗಿದ ನಂತರ ನಾನು ಪೂಜೆನ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಪೂಜೆ ಮನೇಲಿ ಬೇಗ ಆದಷ್ಟು ನಮಗೂ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಲ್ವಾ, ಹಾಗಾಗಿ ಹಾಗೆ ಭಗವದ್ಗೀತೆನ ಸ್ವಲ್ಪ ದಿನ ಓದೋದನ್ನ ಸ್ಟಾಪ್ ಮಾಡಿದ್ದೆ. ಇವಾಗ ಚಿಕ್ಕದಾಗಿ ಶುರು ಮಾಡ್ಕೊಳ್ತಾ ಇದ್ದೀನಿ. ನನಗೂ ಇನ್ನು ಪೂರ್ತಿಯಾಗಿ ಏನೂ ಕೂಡ ಗೊತ್ತಿಲ್ಲ ಗೈಸ್, ಇವಾಗ ನಾನು ಕೂಡ ಕಲಿತಾ ಇದ್ದೀನಿ, ಓಕೆನಾ. ಹಾಗೆಯೇ ನನಗೆ ಒಂದು ಕಂಟೈನರ್ ಬಾಕ್ಸ್ ಬೇಕಿತ್ತು. ಲೈಕ್ ಇವಾಗ ತರಕಾರಿ ಏನಾದ್ರು ಕೂಡ ಹಿಂದಿನ ದಿನ ಕಟ್ ಮಾಡಿ ಇಟ್ಟಿರ್ತೀವಿ ಅಲ್ವಾ, ನೈಟು ಬೆಳಗ್ಗೆ ಏನು ಬೇಕೋ ಅದನ್ನೆಲ್ಲ ಸ್ಟೋರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಇವನ್ ಇದನ್ನ ಫ್ರಿಜ್ ಆರ್ಗನೈಸರಾಗಿ ಯೂಸ್ ಮಾಡ್ತಾರೆ, ಬಟ್ ನಾನು ಈ ಥರ ಇಂಟೆನ್ಷನಿಂದ ಈ ಒಂದು ಬಾಕ್ಸ್ನ ತರಿಸ್ಕೊಂಡಿದ್ದು. ನಿಜವಾಗ್ಲೂ ನನಗೆ ಇದ್ರ ಪ್ರೈಸ್ ನೆನಪಿಲ್ಲ, ನಿಮಗೆ ಬೇಕಾದರೆ ಹೇಳಿ, ನಾನು ಲಿಂಕ್ನ ಕೊಡ್ತೀನಿ. ಬಟ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಪರ್ಸ್ನಲಿ ನನಗೆ ಫೀಲ್ ಆಯಿತು. ಹಾಗೆಯೇ ಸ್ವಲ್ಪ ದೀಪದ ಎಣ್ಣೆ ಕೂಡ ಖಾಲಿಯಾಗಿತ್ತು ಅಂತ ಅದನ್ನು ಕೂಡ ತರಿಸಿದ್ದೆ ಅಲ್ವಾ, ಬಾಟಲ್ಗೆ ಫಿಲ್ ಮಾಡಿ ಇಟ್ಕೊಳ್ತೀನಿ. ಫ್ರೀ ಇರೋ ಟೈಮಲ್ಲಿ ಇಂಥ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಕೆಲವೊಂದು ಸಲ ಬೆಳಗ್ಗೆ ಟೈಮ್ ಅರ್ಜೆಂಟಲ್ಲಿ ಏನೋ ಮಾಡೋಕ್ಕೆ ಹೋಗಿ ಏನೇನೋ ಎಡವಟ್ಟು ಮಾಡಿಬಿಡ್ತೀನಿ, ಅದು ನಂಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿ ಹಾಗೆ ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಕಡಲೆಕಾಳು ದೋಸೆ ಮಾಡಿ ಜೊತೇಲಿ ರಾಜ್ಮಾನ ನೆನೆಸಿದ್ದೆ ನೈಟೇನೆ. ಸೊ ಅದರಿಂದ ನಾನು ಕರಿನ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಇದು ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟ್ ಕೂಡ ಆಗಿದೆ, ಖಂಡಿತ ನೀವು ಕೂಡ ಟ್ರೈ ಮಾಡಿ. ನೈಟೇ ರಾಜ್ಮಾ ಕಾಳನ್ನ ನೆನೆಸಿಟ್ಕೊಂಡಿದ್ದೆ. ನಂತರ ಬೆಳಗ್ಗೆ ಎದ್ದು ಆ ಒಂದು ನೀರನ್ನೆಲ್ಲ ಕೂಡ ಸಪ್ರೇಟ್ ಮಾಡಿಕೊಂಡು ಒಂದ್ಸಲ ವಾಶ್ ಮಾಡಿ ನಂತರ ಕುಕ್ಕರ್ಗೆ ಹಾಕ್ಬಿಟ್ಟು ಇದನ್ನು ನಾಲ್ಕರಿಂದ ಐದು ವಿಷಲ್ ಬರ್ಸಿದ್ದೆ. ಯಾಕೆ ಅಂತಂದರೆ ಇವ ನಾವು ನೆನೆಸಿದ್ರು ಕೂಡ ಮೂರು ವಿಷಲ್ ಬರ್ಸಿದ್ರೆ ಆಗುತ್ತೆ, ಬಟ್ ಕೆಲವೊಮ್ಮೆ ಕಾಳುಗಳು ಪೂರ್ತಿಯಾಗಿ ಬೆಂದಿರೋದಿಲ್ಲ ಅಂತ ನನಗೆ ಫೀಲ್ ಆಗಿತ್ತು ಲಾಸ್ಟ್ ಟೈಮ್. ಹಾಗಾಗಿ ನಾಲ್ಕು ವಿಷಲ್ ಬರ್ಸಿದ್ದೆ. ನೀವು ನೋಡ್ಕೊಳ್ಳಿ, ಬೇಕಾದ್ರೆ ಮೂರು ವಿಷಲ್ ಬರ್ಸಿ, ಬಟ್ ಇನ್ನೇನಾದ್ರು ತುಂಬ ಮೆತ್ತಗೆ ಬೆಂದಿಲ್ಲ ಅದು ಅಂತ ಏನಾದ್ರು ಅನಿಸಿದ್ರೆ ಮತ್ತೊಂದು ವಿಷಲ್ ಎಕ್ಸ್ಟ್ರಾ ಮಾಡಿಕೊಂಡ್ರು ಆಗುತ್ತೆ, ಏನು ತೊಂದರೆ ಇಲ್ಲ. ನಂತರ ಇವಾಗ ಅದನ್ನು ಒಂದು ಕುಕ್ಕರ್ಗೆ ಹಾಕೊಂಡ್ಬಿಟ್ಟು ಅದು ಮುಳುಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಇದಕ್ಕೆ ಇವಾಗಲೇ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಇಡ್ತೀನಿ. ಸೊ ಈ ಥರ ಬೇಯೋ ಟೈಮಲ್ಲಿ ಸೈಡಲ್ಲಿ ನನಗೆ ಏನೇನೆಲ್ಲ ಎಕ್ಸ್ಟ್ರಾ ಕೆಲಸಗಳಿರುತ್ತೆ ಅದನ್ನ ಮಾಡ್ಕೊಳ್ತಾ ಇರ್ತೀನಿ. ಎಸ್ಪೆಷಲಿ ಅಡುಗೆ ಮನೆನ ರ್ಯಾಂಡಮ್ ಆಗಿ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಅದರಲ್ಲೂ ಇವತ್ತು ನಾನು ಸಂಜೆ ಬಂದು ಸ್ವಲ್ಪ ವೀಡಿಯೋ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಎಸ್ಪೆಷಲಿ ಕುಕ್ಕಿಂಗ್ ಚಾನಲಿಗೆ ಕೆಲವೊಂದು ರೆಸಿಪಿಗಳನ್ನ ಶೂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ.
ರೆಸಿಪಿ ಅಂದ ತಕ್ಷಣ ನಾವು ಶೂಟ್ ಮಾಡಿ ಮಾಡಿ ಎಲ್ಲ ಆದಮೇಲೆ ಅದನ್ನ ಚೆಲ್ತೀನಿ, ನಾನು ತಿನ್ನೋದಿಲ್ಲ ಅಂತ ಅಲ್ಲ, ನಾವು ಕೂಡ ತಿನ್ನೋದನ್ನೇ ನಾನು ರೆಸಿಪಿಯಾಗಿ ಮಾಡೋದು. ಬಟ್ ಕೆಲವೊಂದು ಸ್ಟೋರ್ ಮಾಡಿರುವಂತಹ ರೆಸಿಪಿಗಳಿರುತ್ತೆ, ಅದನ್ನು ನಾನು ಮಾಡಬೇಕು ಅಂತ ಅಂದಾಗ ನನಗೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ವರ್ಕ್ ಜಾಸ್ತಿನೇ ಬೇಕಾಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ನಾನು ಕೂಡ ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನನ್ನ ಜಾಬ್ ಬಂದು ಏಯ್ಟ್ ಟು ಫೈವ್ ಇರುತ್ತೆ. So eight to five job ಮುಗಿಸ್ಕೊಂಡು ಮನೆಗೆ ಬಂದು ಮನೆ ಕೆಲಸ ಮುಗಿಸ್ಕೊಂಡು ಹಾಗೆ ಈ ಥರ ಕುಕ್ಕಿಂಗ್ನ ಶೂಟ್ ಮಾಡಬೇಕು ಅಂತ ಅಂದಾಗ ಖಂಡಿತವಾಗ್ಲೂ ತುಂಬಾ ಕಷ್ಟ ಇರುತ್ತೆ. ಯಾಕಂದರೆ ಕುಕ್ಕಿಂಗ್ ಚಾನಲು ನೋಡೋಕೆ ಮಾತ್ರ ಈಸಿ ಅಷ್ಟೇ, ಬಟ್ ಮೇಂಟೆನೆನ್ಸ್ ನಿಜವಾಗ್ಲೂ ತುಂಬಾ ಕಷ್ಟ ಇದೆ. ಹಾಗಂತ ಹೇಳಿ ವರ್ಕ್ ಆಗಲ್ಲ ಅಂತ ಅಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಬಟ್ ಅಷ್ಟೇ ಎಫರ್ಟ್ ಕೂಡ ಹಾಕಬೇಕಾಗುತ್ತೆ. ಇಲ್ಲಿ ಕಡಲೆಕಾಳು ದೋಸೆನ ಮಾಡೋಕ್ಕೋಸ್ಕರ ನೈಟೇನೆ ಕಡಲೆಕಾಳು ಅಕ್ಕಿ ಎರಡನ್ನೂ ಈಕ್ವಲ್ ಕ್ವಾಂಟಿಟಿಯಲ್ಲಿ ನೆನೆಸಿಟ್ಟಿದ್ದೆ. ನಂತರ ಅದಕ್ಕೆ ಒಣಮೆಣಸಿನ್ಕಾಯಿ, ಶುಂಠಿ ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನೀರನ್ನು ಹಾಕಿ ನಾರ್ಮಲ್ ದೋಸೆ ಕನ್ಸಿಸ್ಟೆನ್ಸಿಗೆ ನೀವು ಇದನ್ನು ರುಬ್ಕೊಂಡು ಕನ್ಸಿಸ್ಟೆನ್ಸಿನ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಗೈಸ್. ಇದನ್ನು ಕೂಡ ನಾನು ಆಲ್ರೆಡಿ ನನ್ನ ಕುಕ್ಕಿಂಗ್ ಪೇಜಲ್ಲಿ ವೀಡಿಯೋಗಳನ್ನ ಶೂಟ್ ಮಾಡಿ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಬಟ್ ಇದು ವ್ಲಾಗ್ ಅಲ್ವಾ, ತುಂಬ ಜನ ಆ ಒಂದು ಪೇಜಲ್ಲಿ ವೀಡಿಯೋಸ್ನ ನೋಡಿರಲ್ಲ, ಅಂಥವ್ರಿಗೆ ವ್ಲಾಗ್ನ ನೋಡೋಕೆ ತುಂಬ ಜನ ಇಷ್ಟಪಡ್ತಾರೆ. ಹಾಗಾಗಿ ಇಲ್ಲಿ ಕೂಡ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಕನ್ಸಿಸ್ಟೆನ್ಸಿ ದೋಸೆ ಬರೋ ಥರ ಚೆನ್ನಾಗಿ ಅಡ್ಜಸ್ಟ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ನಂತರ ದೋಸೆ ಹಾಕ್ಕೋಬೋದು. ಖಂಡಿತ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಒಂಥರ ಅಂಟ್ಕೊಳ್ಳುತ್ತಪ್ಪ ದೋಸೆ ಹೇಳೋದೇ ಇಲ್ಲ ಬರೋದೇ ಇಲ್ಲ ಅನ್ನೋ ಥರ ಏನಿಲ್ಲ. ಈವನ್ ಟೇಸ್ಟ್ ಕೂಡ ಅಷ್ಟೇ, ನಾರ್ಮಲ್ ದೋಸೆಗಿಂತ ತುಂಬಾ ರುಚಿ ಬಂದಿರುತ್ತೆ ಟೇಸ್ಟ್ ಕೂಡ ಅಂತಲೇ ಹೇಳ್ಬೋದು. ಇವತ್ತಂತೂ breakfast full high protein breakfast ಅಂತಲೇ ಹೇಳ್ಬೋದು. ಯಾಕಂದರೆ ದೋಸೆ ಕೂಡ ಕಡಲೆಕಾಳನ್ನ ಬಳಸಿ ಮಾಡಿದ್ದೀನಿ, ಹಾಗೆ ಕರಿ ಕೂಡ ರಾಜ್ಮನ ಬಳಸ್ಕೊಂಡು ಮಾಡ್ತಾ ಇರೋದು. ಖಂಡಿತ ಟೇಸ್ಟ್ ಸಖತ್ತಾಗಿತ್ತು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ಇನ್ನು ಕರಿ ಹೇಗೆ ಮಾಡೋದು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ದೆ ನಿಮಗೆ ಕುಕ್ಕರಲ್ಲಿ ನಾಲ್ಕು ವಿಷಲ್ ಬರ್ಸ್ಕೊಂಡಿದ್ದೀನಿ ಅಂತ. ಅದಕ್ಕೆ ನನಗೆ ಟೊಮೆಟೊ ಪ್ಯೂರಿ ಬೇಕಿತ್ತು ಅಂತ ಎರಡು ಟೊಮೆಟೊನ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನೋಡ್ತಾ ಇರ್ಬೋದು ಇಲ್ಲಿ ಬೆಂದಿರೋ ರಾಜ್ಮನ ತೋರಿಸ್ತಾ ಇದ್ದೀನಿ ಅಲ್ವಾ. ನೀವು ಈ ಥರ ಯಾವ್ದಾದ್ರು ಒಂದನ್ನು ತೊಗೊಂಡು ಪ್ರೆಸ್ ಮಾಡಿದರೆ ಈ ಥರ ಪೂರ್ತಿ ಮೆತ್ತಗಾಗಿರ್ಬೇಕಿದು. ಇಷ್ಟು ಚೆನ್ನಾಗಿ ಕುಕ್ ಆದರೆ ಕರಿ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಒಂದ್ಸಲ ನೀವು ಅರ್ಧಂಬರ್ಧ ಸ್ಮ್ಯಾಶ್ ಮಾಡಿ ಇಟ್ಕೊಂಬಿಡಿ ಸೈಡಿಗೆ. ನಂತರ ಇಲ್ಲಿ ಒಂದು ಪ್ಯಾನ್ನ ತೊಗೊಂಡು ನಾನು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಜೀರಿಗೆನ ಹಾಕ್ಕೊಳ್ಳಿ. ಹಾಗೆಯೇ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕಾಗುತ್ತೆ. ನೀವು ಫ್ರೆಶ್ಶಾಗಿ ಮಾಡ್ಕೊಳ್ಳೋಕೆ ಟೈಮ್ ಇದ್ದರೆ ಮಾಡ್ಕೊಳ್ಳಿ, ನನಗೆ ಇವಾಗ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಶುಂಠಿ ಬೆಳ್ಳುಳ್ಳಿ ಅಂದರೆ ಅಂಗಡಿಯಲ್ಲಿ ಏನು ಸಿಗುತ್ತಲ್ವ ಪೇಸ್ಟ್ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಟೊಮೆಟೊ ಪ್ಯೂರಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಆ ಪ್ಯೂರಿನೂ ಕೂಡ ಹಾಕೊಂಡು ಇವಾಗ ಅದರ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಇವಾಗ ಫ್ರೈ ಮಾಡಬೇಕಾಗತ್ತೆ. ನಂತರ ಇದಕ್ಕೆ ನೀವು ಮಸಾಲೆಗೆ ಖಾರಕ್ಕೆ ಅಂದರೆ ಒಂದು ಸ್ಪೂನಷ್ಟು ಅಥವಾ ಒಂದು ಅಥವಾ ಒಂದೂವರೆ ಸ್ಪೂನಷ್ಟು ನಿಮಗೆ ಖಾರ ಎಷ್ಟು ಬೇಕು ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನೀವು ಒಂದು ಅರ್ಧ ಟೇಬಲ್ ಸ್ಪೂನ್ ಅಥವಾ ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕೋಬೇಕಾಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಕೂಡ ಹಾಕ್ಕೊಂಡು ಮತ್ತೆ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಮಾಡ್ತಾ ಮಾಡ್ತಾ ನಿಮಗೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಆವಾಗ ಗೊತ್ತಾಗ್ಬಿಡುತ್ತೆ ನಿಮಗೆ ಮಸಾಲೆ ಚೆನ್ನಾಗಿ ರೆಡಿ ಆಗಿರುತ್ತೆ ಅಂತ ಹೇಳಿ.
ಯಾಕಂದರೆ ಇದನ್ನು ಕೆಲವೊಬ್ರು ಚಪಾತಿ ಕೂಡ ಮಾಡ್ತಾರೆ, ಇನ್ನು ಕೆಲವೊಬ್ರು ರೈಸ್ ಜೊತೆ ಕೂಡ ತಿಂತಾರೆ. ಕನ್ಸಿಸ್ಟೆನ್ಸಿ ಸ್ವಲ್ಪ ನೀರು ಥರ ಮಾಡಿಕೊಂಡು ಅಂದರೆ ತಿಳಿ ಮಾಡ್ಕೊಂಡಿರ್ತಾರೆ ಕೆಲವೊಬ್ರು. ಬಟ್ ನನಗೆ ಅದೇನು ಅಷ್ಟು ಇಷ್ಟ ಆಗಲ್ಲ, ಸ್ವಲ್ಪ ಗಟ್ಟಿ ಇದ್ದು ಚಪಾತಿ ಅಥವಾ ಜೊ ದೋಸೆ ಜೊತೆ ಕಾಂಬಿನೇಷನ್ ಚೆನ್ನಾಗಿ ಅನಿಸುತ್ತೆ. ಇವಾಗ ಇದಕ್ಕೆ ನಾವು ಆವಾಗಲೇ ಬೇಯಿಸಿಟ್ಕೊಂಡಂತಹ ರಾಜ್ಮಾ ಕಾಳುಗಳನ್ನ ಸಪ್ರೇಟಾಗಿ ಮಾಡಿ ಹಾಕ್ಕೊತಾ ಇದ್ದೀನಿ. ಇನ್ನು ನೀರಿದೆ, ಅದನ್ನು ಕೂಡ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಇಲ್ಲಿ ಜಸ್ಟ್ ಅರ್ಧಂಬರ್ಧ ಸ್ಮ್ಯಾಶ್ ಮಾಡಿರುವಂತಹ ಈ ಒಂದು ರಾಜ್ಮಾ ಕಾಳುಗಳನ್ನ ಹಾಕಿ ಇವಾಗ ಮತ್ತೆ ನಾನು ಇದನ್ನು ಒಂದು ಹತ್ತು ನಿಮಿಷ ಈ ಒಂದು ಮಸಾಲೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡ್ತೀನಿ. ಯಾಕಂದರೆ ಆ ಮಸಾಲೆ ಅಥವಾ ಖಾರ ಏನಿರುತ್ತೆ ಅದೆಲ್ಲ ರಾಜ್ಮಾ ಕಾಳುಗಳಿಗೆ ಹಿಡಿಬೇಕು ಅಲ್ವಾ, ಹಾಗಾಗಿ ಒಂದು ಹತ್ತು ನಿಮಿಷ ಇದನ್ನು ನೀವು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಆವಾಗಲೇ ಆ ಒಂದು ರುಚಿ ಒರಿಜಿನಲಿಟಿ ನಮಗೆ ಬರೋದು ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತಾ ಇದ್ದೀನಿ. ಅದಾದಮೇಲೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಸೊ ಮಾಡಿಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಕೊಂಡ್ರೆ ನಿಮಗೆ ರಾಜ್ಮಾ ಕರಿ ರೆಡಿಯಾಗೇ ಬಿಡುತ್ತೆ. ದೋಸೆ ಜೊತೆ ಖಂಡಿತ ಈ ಒಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಡಯಟ್ ಮಾಡ್ತಾಯಿದ್ರೆ ಅಥವಾ ರಾಜ್ಮಾ ಕಾಳಿಂದ ಏನು ರೆಸಿಪಿ ಮಾಡೋದು ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಅಂದರೆ ಖಂಡಿತ ಇದನ್ನೊಮ್ಮೆ ಟ್ರೈ ಮಾಡಿ. ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ. ಬಟ್ ಪೇಷನ್ಸಿಂದ ಟ್ರೈ ಮಾಡಿ, ಓಕೆನಾ? ಇನ್ನು ಸ್ನೇಹಿತರೆ, ನಾನು ನಿಮ್ಗೆ ಆವಾಗಲೇ ಹೇಳ್ತಾ ಇದ್ದೆ ನನ್ನ ಕುಕಿಂಗ್ ಪೇಜ್ ಸ್ಟೋರಿನ. ನಾನು ಆಲ್ರೆಡಿ ಮೂರು ಚಾನಲ್ನ ಓಪನ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಬಟ್ ಮೂರು ಚಾನಲಲ್ಲೂ ಕೂಡ ನನ್ನ ಬ್ಯಾಡ್ ಲಕ್ಕ ಏನೋ ಗೊತ್ತಿಲ್ಲ, ನನಗೆ ಯಾಕೋ ಅಂಥ ಒಂದು ಹೇಳ್ಕೊಳ್ಳೋ ಥರ ಒಂದು ಗ್ರೋತ್ ಸಿಕ್ಕಿಲ್ಲ. ಹಾಗಾಗಿ ನೋಡೋಣ ಅಂತ ಹೇಳಿ ಒಂದು ಇನ್ಸ್ಟಾಗ್ರಾಮ್ ಪೇಜನ್ನು ಟ್ರೈ ಮಾಡೋಣ, ಎಲ್ಲರೂ ಮಿನಿ ವ್ಲಾಗ್ಸ್ ಮಾಡ್ತಾರಲ್ವ ಇನ್ಸ್ಟಾಗ್ರಾಮಲ್ಲಿ ಅಂತ ಓಪನ್ ಮಾಡಿದ್ದೆ. Nimma Gelathi Kavya ಅಂತಲೇ ನೇಮ್ ಇಟ್ಟು ಓಪನ್ ಮಾಡಿದ್ದು. ಬಟ್ ಅದು ಕೂಡ ನನಗೆ ಅಷ್ಟು ಚೆನ್ನಾಗಿ ಕೈ ಹಿಡಿಲಿಲ್ಲ, ಹಾಗಾಗಿ ಅದನ್ನು ಕೂಡ ಡಿಲೀಟ್ ಮಾಡಿದೆ. ನಂತರ ಕೆ ಎನ್ ಡೈರೀಸ್ ಅಂತ ಇವಾಗ ಪ್ರೆಸೆಂಟ್ ನಾನೇನು ರನ್ ಮಾಡ್ತಿದ್ದೀನಿ ನನ್ನ ಒಂದು ಪೇಜ್, ಅದೇ ಪೇಜಲ್ಲಿ ನಾನು ವೀಡಿಯೋನ ಪೋಸ್ಟ್ ಮಾಡ್ತಾ ಬಂದೆ. ಬಟ್ ಏನೋ ಲಕ್ ಅಂತ ಅನಿಸುತ್ತೆ, ಯೂಟ್ಯೂಬಲ್ಲಿ ಅಷ್ಟು ಸಕ್ಸಸ್ ಸಿಗಲಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ಆ ಒಂದು ಪ್ರೊಫೈಲಲ್ಲಿ ತುಂಬಾ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಯಾಕಂದರೆ ಕಂಟೆಂಟ್ ಬೇಸ್ಡ್ ವೀಡಿಯೋಸ್ನ ಕೆಲವೊಂದು ಪೋಸ್ಟ್ ಮಾಡಿದ್ದೆ, ತುಂಬಾ ವೈರಲ್ ಆಗೋಯ್ತು. ಇವನ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದು, ಸೊ ಅದರಿಂದ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಬಂದರು. ಹಾಗೆ ನನಗೆ ಒಳ್ಳೆ ರೆಸ್ಪಾನ್ಸ್ ಬೇರೆ ವೀಡಿಯೋಸ್ ಕೂಡ ಸಿಗ್ತಾ ಇದೆ. ಹಾಗಾಗಿ ಅದರಲ್ಲಿ ನಾನು ಶಾರ್ಟ್ಸ್ ವೀಡಿಯೋನ ಡೈಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದೇ ಥರ ಕಾವ್ಯಾಸ್ ಕಿಚನ್ ಅಂತ ಹೇಳಿ ಒಂದು ಕುಕಿಂಗ್ ಪೇಜ್ನ ಕೂಡ ಓಪನ್ ಮಾಡಿದೆ. ಖಂಡಿತ ಆ ಪೇಜ್ನ ಓಪನ್ ಮಾಡಿ ನನಗೆ ಯಾವುದೇ ಲಾಸ್ ಆಗಿಲ್ಲ. ಅದಕ್ಕೆ ಎಫರ್ಟ್ ಜಾಸ್ತಿ ಹಾಕಬೇಕು ಅನ್ನೋದು ಒಂದನ್ನು ಬಿಟ್ಟರೆ ಬೇರೆ ಯಾವುದೇ ಥರದಂತಹ ಲಾಸ್ ನನಗೆ ಖಂಡಿತವಾಗ್ಲೂ ಆಗಿಲ್ಲ. ಯಾಕಂದರೆ ಆ ಒಂದು ಪೇಜ್ನ ಓಪನ್ ಮಾಡಿ ಡೇ ಒನ್ನಿಂದಲೂ ನನಗೆ ತುಂಬಾ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಏನೋ ಗೊತ್ತಿಲ್ಲ ನನಗೆ, I mean ನನಗೆ ಕುಕ್ಕಿಂಗ್ಗೆ ಕೈ ಹಿಡಿಯುತ್ತೆ ಅಂತ ಏನಾದ್ರು ಇತ್ತೋ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ತುಂಬಾ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. I am so lucky ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಯಾರೇನೋ ಇನ್ಸ್ಟಾಗ್ರಾಮಲ್ಲಿ ನನ್ನ ಪ್ರೊಫೈಲ್ನ ಫಾಲೋ ಮಾಡಿಲ್ಲ, ಕುಕ್ಕಿಂಗ್ ಪೇಜ್ ಕಾವ್ಯಾಸ್ ಕಿಚನ್ ಅಂತ ಇದೆ. ಹಾಗೆಯೇ ನನ್ನ ಒಂದು ಇನ್ಸ್ಟಾಗ್ರಾಮ್ ಇನ್ನೂ ಒಂದು ಪೇಜ್ ಬಂದುಬಿಟ್ಟು ಕೆ ಎನ್ ಡೈರೀಸ್ ಅಂತ ಹೇಳಿ ಇದೆ. ಸೊ ತುಂಬಾ ಚೆನ್ನಾಗಿ ನಾನು ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಇರ್ತೀನಿ ಅಲ್ಲಿ. ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಪೋಸ್ಟ್ ಮಾಡೋದು ಡಿಲೇ ಆಗ್ಬೋದು, ಬಟ್ ಇನ್ಸ್ಟಾಗ್ರಾಮಲ್ಲಿ ಖಂಡಿತ ಡೈಲಿ ನಾನು ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಮಿಸ್ ಮಾಡ್ದೆ ಅಲ್ಲಿ ಕೂಡ ನೋಡಿ ಫಾಲೋ ಮಾಡ್ಕೊಳ್ಳಿ, ಓಕೆನಾ? ಸೊ ನಿಜವಾಗ್ಲೂ ಯಾಕಂದರೆ ಇವತ್ತು ಆ ಒಂದು ರಿಯಲ್ ಸ್ಟ್ರಗಲ ನಿಮ್ಮ ಜೊತೆ ಯಾಕೋ ಶೇರ್ ಮಾಡಬೇಕು ಅಂತ ಅನಿಸ್ತು ಗೈಸ್. ಹಾಗೆಯೇ ಇಲ್ಲಿ ಸ್ಕ್ರೀನ್ ಮೇಲೆ ನಾನೇನು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ ನಿಮಗೆ ಬ್ರೆಡ್ ಪುಡ್ಡಿಂಗ್, ಇದನ್ನು ಆಲ್ರೆಡಿ ನನ್ನ ಕುಕ್ಕಿಂಗ್ ಪೇಜಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ಖಂಡಿತ ಡೀಟೇಲಾಗಿ ಬೇಕು ಅಂದರೆ ಅಲ್ಲಿ ಕೂಡ ನೋಡ್ಕೋಬೋದು. ಜಸ್ಟ್ ಇಲ್ಲಿ ಕ್ಲಿಪ್ನ ಆ್ಯಡ್ ಮಾಡಿ ಈ ಒಂದು ಸ್ಟೋರಿ ಹೇಳ್ಬೇಕಂತ ಅನ್ನಿಸ್ತು ಹಾಗಾಗಿ.
ಏನಂದರೆ ನಾನು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಗುತ್ತೆ. You just imagine, ನೀವು ಫೈವ್ಗೆ ಮನೆಗೆ ಬಂದರೆ ಬಂದು ನಿಮ್ಗೆ ಸ್ವಲ್ಪನಾದ್ರು ರೆಸ್ಟ್ ಮಾಡಲೇಬೇಕು ಅಂತ ಅನಿಸೇ ಅನಿಸುತ್ತೆ ಅಲ್ವಾ? ಯಾಕಂದರೆ ಮನುಷ್ಯ ಅಂದಮೇಲೆ ಎಲ್ರಿಗೂ ಕೂಡ ರೆಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವಾಗ ನಾನು ಕೂಡ ಬೆಳಗ್ಗೆ ಎಂಟು ಗಂಟೆಗೇ ಮನೆ ಬಿಡಬೇಕು. ಸೊ ಬೆಳಗ್ಗೆ ನಾನು ಬೇಗನೆ ಎದ್ದು ಅದರ ಮಧ್ಯೆ ನಾನು ಮಿನಿ ವ್ಲಾಗ್ಗಳನ್ನ ಕೂಡ ಶೂಟ್ ಮಾಡ್ತಾ ಇರ್ತೀನಿ. ಸೊ ಮಿನಿ ವ್ಲಾಗ್ ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ತೊಗೊಂಡು ಮಧ್ಯ ಮನೆ ಕೆಲಸ ಇರ್ಬೋದು, ಲೈಕ್ ಪೂಜೆ, ಹಾಗೆ ಮನೆಯಲ್ಲಿ ಕಸ ಗುಡಿಸಿ ನೆಲ ಎಲ್ಲ ಹೊರಿಸ್ಬೇಕು, ಅದೇ ಪೂಜೆ ಮಾಡೋದಿರುತ್ತೆ, ನಾನು ಟಿಫನ್ ಮಾಡ್ಕೋಬೇಕು, ಮಧ್ಯಾಹ್ನ ಲಂಚ್ಗೂ ಕೂಡ ಪ್ಯಾಕ್ ಮಾಡಬೇಕು. ಹಾಗೆ ಹಸ್ಬೆಂಡ್ ಕೂಡ ಇರ್ತಾರೆ, ಅವರು ಮಧ್ಯಾಹ್ನರು ಕೇಳ್ತಾ ಇರ್ತಾರೆ, ಸೊ ಅವ್ರಿಗೂ ಕೂಡ ಏನಾದ್ರು ಹೆಲ್ಪ್ ಮಾಡಬೇಕಿರುತ್ತೆ. ಸೊ ಈ ಥರ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಎಂಟು ಗಂಟೆಗೆ ಮನೆಯಿಂದ ಹೊರಟ್ರೆ ಮತ್ತು ಇನ್ನು ನನ್ನ ಮನೆಗೆ ರಿಟರ್ನ್ ಬರೋ ಅಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಗಿರುತ್ತೆ. ಸೊ ಫೈವ್ಗೆ ಬಂದು ನಾನು ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಏನಾದ್ರು ಸ್ನ್ಯಾಕ್ಸ್ ತಿಂದು ಒಂದು ಹತ್ತು ನಿಮಿಷ ನಿದ್ದೆ ಮಾಡೋಣ ಅಥವಾ ರೆಸ್ಟ್ ಮಾಡೋಣ ಅಷ್ಟರಲ್ಲಿ ಆರು ಗಂಟೆ ಆಗಿಬಿಡುತ್ತೆ. ಸೊ ಅಷ್ಟರಲ್ಲಿ ಅಡುಗೆ ಕೆಲಸಗಳಿರ್ಬೋದು, ಅದು ಇದು ಅಂತ ಹೇಳಿ ಶುರು ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಈ ಮಧ್ಯೆ ನಾನು ಕುಕ್ಕಿಂಗ್ ಪೇಜ್ಗೆ ವೀಡಿಯೋನ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಕೆಲವೊಂದು ಸಲ ನಾರ್ಮಲಾಗಿ ಅಡುಗೆ ಮಾಡೋ ಟೈಮಲ್ಲಿ ಶೂಟ್ ಮಾಡಿರ್ತೀನಿ. ಇನ್ನು ಕೆಲವೊಂದು ಸಲ ಈ ಥರ ರೆಸಿಪಿಗಳಿರುತ್ತೆ ನೋಡಿ. ಫಾರ್ ಎಕ್ಸಾಂಪಲ್ ಇವಾಗ ನಾನಿಲ್ಲಿ ಬ್ರೆಡ್ ಪುಡಿಂಗ್ನ ಮಾಡ್ತಾಯಿದ್ದೀನಿ. ಇದನ್ನು ನೀವು ಸ್ಟೋರ್ ಮಾಡಿ ಒನ್ ವೀಕ್ ಬೇಕಾದ್ರೆ ಫೈವ್ ಡೇಸ್ ಬೇಕಾದ್ರೂ ಇಟ್ಕೊಬೋದು. ಸೊ ಈ ಥರ ರೆಸಿಪಿಗಳಿದ್ದಾಗ ನಾನು ನೈಟ್ ಶೂಟ್ ಮಾಡ್ತೀನಿ. ಇವಾಗ ಸ್ಟೋರ್ ಮಾಡ್ಬೋದಲ್ವ, ಏನಾಗಲ್ಲ. ಫಾರ್ ಎಕ್ಸಾಂಪಲ್ ಕರಿ ಆ ಥರ ಎಲ್ಲ ಅಂತಂದರೆ ನಾನು ಯಾವಾಗ ನಮಗೆ ಬೇಕಿರುತ್ತೆ, ಯಾವಾಗ ನಾವು ತಿನ್ನೋಕೆ ಮಾಡ್ತೀನಿ ಬ್ರೇಕ್ಫಾಸ್ಟ್ ಟೈಮಲ್ಲಿ, ಆವಾಗ ಶೂಟ್ ಮಾಡ್ತಾ ಇರ್ತೀನಿ. ಇನ್ನು ಕೆಲವೊಂದು ಫ್ರೂಟ್ ಸಲಾಡ್ಗಳಿರ್ಬೋದು ಅಥವಾ ಚಟ್ನಿ ಪುಡಿ ಇರ್ಬೋದು ಅಥವಾ ಈಗ ಪುಳಿಯೋಗರೆ ಪೌಡರ್, ಈ ಥರ ಏನೋ ಪೌಡರ್ ರೆಸಿಪಿಗಳಿದ್ದಾಗ ನಾವು ಮುಂಚೆನೇ ಶೂಟ್ ಮಾಡಿ ಅಥವಾ ರೆಡಿ ಮಾಡಿ ಇಟ್ಕೊಂಡು ರೆಸಿಪಿನ ಅದೇನು ಹಾಳಾಗಲ್ಲ ಅನ್ನೋದಿದ್ದಾಗ ನೈಟು ಶೂಟ್ ಮಾಡ್ತೀನಿ. ಇವಾಗ ನೈಟು ಕೆಲವೊಂದು ಸಲ ನಾನು nine o'clock nine thirty ಮೇಲೆ ಶೂಟಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಯಾಕೆ ಅಂತಲೇ ನೈನ್ ಅಂದರೆ ಮಿನಿಮಮ್ ನನ್ನ ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಅಡುಗೆ ಕೆಲಸ ಮುಗಿಸಿ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಫಾರ್ ಎಕ್ಸಾಂಪಲ್ ಬ್ರೇಕ್ಫಾಸ್ಟಿಗೆ ಇರ್ಬೋದು ಅಥವಾ ಪರ್ಸ್ನಲ್ ಕೆಲಸಕ್ಕೆ ಏನಾದ್ರು ತಯಾರಿ ಮಾಡ್ಕೋಬೇಕು ಅದು ಇದು ಅಂತ ಪ್ಲ್ಯಾನ್ ಮಾಡೋ ಅಷ್ಟರಲ್ಲಿ ಮಿನಿಮಮ್ ನೈನ್ ಓ ಕ್ಲಾಕ್ ಆಗೇ ಆಗುತ್ತೆ. ಸೊ that ನಾನು ಆಫ್ಟರ್ ನೈನ್ ಆ ಒಂದು ರೆಸಿಪಿಗಳನ್ನ ಶೂಟ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತೀನಿ. ನೀವು ಇಮ್ಯಾಜಿನ್ ಮಾಡಿ ಆಫ್ಟರ್ ನೈನ್ ನೀವು ಶೂಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ, ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಎಷ್ಟೊತ್ತಾಗ್ಬೋದು ಮುಗಿಯೋಷ್ಟರಲ್ಲಿ? ಒಂದು ರೆಸಿಪಿ ನೀವು ನೋಡುವಾಗ ಇನ್ಸ್ಟಾದಲ್ಲಿ ಅಥವಾ ಶಾರ್ಟ್ಸಲ್ಲಿ ಒಂದು ಮಿನಿಟ್ ಅಂತ ಅನಿಸ್ಬಹುದು. ಬಟ್ ಆದರೆ ನಾವು ಅದನ್ನ ಶೂಟ್ ಮಾಡೋದಕ್ಕೆ ಮಿನಿಮಮ್ ಒನ್ ಅವರ್ ಅಥವಾ ಟೂ ಅವರ್ಸ್ ಆದ್ರು ತೊಗೊಂಡಿರ್ತೀವಿ. It's depending on recipe, ಹಾಗೆ ನೀವೇನೆಲ್ಲ ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ತಾ ಇದ್ದೀರಾ, ಹಾಗೆ ಕುಕ್ಕಿಂಗ್ ಮೆಥಡ್ ಯಾವ ಥರ ಇದೆ ನಿಮ್ಮದು, ಇದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಹಾಗಾಗಿ ಮಿನಿಮಮ್ ಅಂದ್ರೂ ಒಂದು ಟೂ ಅವರ್ಸ್ ಆದ್ರು ಬೇಕಾಗುತ್ತೆ ಒಂದು ರೆಸಿಪಿ. ಅದು ಕೆಲವೊಂದು ರೆಸಿಪಿ ಸಿಂಪಲ್ ಇದ್ದರೆ ಅಷ್ಟೊಂದೇನು ಟೈಮ್ ಹಿಡಿಯಲ್ಲ, ಇನ್ನು ಕೆಲವೊಂದು ಡಿಪೆಂಡ್, ಅದು ಹೇಳೋಕ್ಕಾಗಲ್ಲ ಎಕ್ಸಾಕ್ಟ್ ಏನು ಅಂತ ಹೇಳಿ. ಸೊ ಈ ಥರ ಇರುತ್ತೆ. ಇನ್ನು ಶೂಟಿಂಗ್ ಮುಗೀತು ಅಂತ ಹೇಳಿ ಪಟ್ಟಂತ ಎಲ್ಲ ಎತ್ತಿಟ್ಟು ನೀವು ಮಲ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಕುಕ್ಕಿಂಗ್ ಪೇಜ್ನ ಮಾಡ್ತಾಯಿದ್ದೀರಾ ಅಂತಂದರೆ ಕೆಲವೊಂದು ಸಲ ನೀವೇನು ಡಬ್ಬಿಗಳನ್ನೆಲ್ಲ ತೊಗೊಂಡಿರ್ತೀರ ಹಲ್ವಾ, ಸೊ ಮಸಾಲ ಡಬ್ಬಿಗಳು ಅಥವಾ ಏನೋ ಒಂದು ಕಾಳುಗಳೆಲ್ಲ ತೊಗೊಂಡಿರ್ತೀರ, ಅದು ಶೂಟಿಂಗ್ ಮಾಡೋ ಟೈಮಲ್ಲಿ ಪ್ರಾಪರಾಗಿ ನೀವು ತೋರಿಸ್ಬೇಕು ಅಂತ ಹೇಳಿ ಅದನ್ನ ಪಕ್ಕದಲ್ಲಿ ಸ್ಲ್ಯಾಬ್ ಮೇಲೆಲ್ಲ ಇಟ್ಟಿರ್ತೀರ. ಸೊ ಅದನ್ನ ಮತ್ತೆ ರೀಪ್ಲೇಸ್ ಮಾಡಿ ನೀವು ಮತ್ತೆ ಅದನ್ನು ಜಾಗಕ್ಕೆ ಇಟ್ಟು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿ ಪಾತ್ರೆಗಳನ್ನೆಲ್ಲ ತೊಳೆದು ಟ್ರೈಪೋಡೆಲ್ಲ ಎತ್ತಿಟ್ಟು ನೀವು ಮಲ್ಕೊಳ್ಳೋ ಅಷ್ಟರಲ್ಲಿ almost twelve thirty or one thirty ಹಾಗೆ ಬಿಡುತ್ತೆ. ಖಂಡಿತ ಗೈಸ್, ಇದಂತೂ ಸತ್ಯ. ಯಾಕಂದರೆ ಇದನ್ನು ನಾನು ಓನ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಹಾಗಾಗಿ ಇನ್ನು ಕೆಲವೊಂದು ಸಲ ವೀಕ್ ಡೇಸಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ ಅಂದರೆ ವೀಕೆಂಡಲ್ಲಿ ಶೂಟ್ ಮಾಡ್ತೀನಿ. ಕೆಲವೊಂದು ಸಂಡೇ ಹೇಗಿರುತ್ತೆ ಅಂದರೆ ನನಗೆ ಲೀವ್ ಇರುತ್ತೆ, ಬಟ್ ನನ್ನ ಹಸ್ಬೆಂಡಿಗೆ ಅವತ್ತು ಡ್ಯೂಟಿ ಇರುತ್ತೆ, ಓಕೆನಾ. ಸೊ ಅವ್ರದ್ದು ಅವ್ರೇನು ವರ್ಕ್ ಮಾಡ್ತಾರೆ ಅಂತ ನಾನು ಇದುವರೆಗೂ ಶೇರ್ ಮಾಡಿಲ್ಲ. ಬಟ್ ಅವ್ರ ಪ್ರೊಫೆಷನ್ ಇರೋದು ಹೇಗೆ ಅಂದರೆ ಫಿಕ್ಸ್ಡ್ ಟೈಮಿಂಗ್ ಅಂತ ಇಲ್ಲ ಅವ್ರಿಗೆ ಸ್ವಲ್ಪ. ಹಾಗಾಗಿ ಅವ್ರಿಗೆ ಸಮ್ಟೈಮ್ ಸಂಡೇ ಡ್ಯೂಟಿ ಇರುತ್ತೆ. ಸೊ ಸಂಡೇ ಡ್ಯೂಟಿ ಇದ್ದಾಗ ನಾನು ಮನೇಲಿ ಒಬ್ಬಳೇ ಏನು ಮಾಡೋದಲ್ವ. ಸೊ ಆ ಟೈಮಲ್ಲಿ ಕೆಲವೊಂದು ಶೂಟಿಂಗ್ನ ಪ್ಲ್ಯಾನ್ ಮಾಡಿರ್ತೀನಿ. ಸೊ ಆವಾಗ ಇಡೀ ಸಂಡೇ ಶೂಟಿಂಗ್ ಆಗುತ್ತೆ, ಇಲ್ಲಾಂದರೆ ಅರ್ಧ ದಿನ ಶೂಟ್ ಮಾಡ್ತೀನಿ, ಇನ್ನು ಅರ್ಧ ದಿನ ಆದರೆ ಅವತ್ತೇ ಎಡಿಟಿಂಗ್ ಮಾಡ್ಕೊಳ್ತೀನಿ. ಕೆಲವೊಂದು ಸಲ ನನ್ನ ಸ್ಕೆಡ್ಯೂಲ್ ಹೆಂಗೆ ಆಗ್ಬಿಡುತ್ತೆ ಅಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಒಂದು ವೀಕಲ್ಲಿ ಏನೇನು ಶೂಟ್ ಮಾಡಿರ್ತೀನಿ ಅಥವಾ ಆ ಒಂದು ದಿನ ಏನು ಶೂಟ್ ಮಾಡಿರ್ತೀನಿ ಎರಡು ಮೂರು ರೆಸಿಪಿಗಳನ್ನ, ಅದನ್ನ ಎಡಿಟ್ ಮಾಡೋಕ್ಕೆ ಸಹಿತ ನಂಗೆ ಟೈಮ್ ಸಿಗಲ್ಲ ಗೈಸ್, ಅಣ್ಣ ಆನೆಸ್ಟಾಗಿ ಹೇಳಬೇಕು ಅಂತಂದರೆ. ಹಾಗಾಗಿ ಎಷ್ಟೋ ಸಲ ಈ ಥರ ಆಗಿರೋದ್ರಿಂದ ನಾನು ನಿಮಗೆ ವೀಡಿಯೋನ ಪೋಸ್ಟ್ ಮಾಡೋದು ಕೂಡ ಸ್ವಲ್ಪ ಡಿಲೇ ಆಗಿಬಿಡುತ್ತೆ. ಅಷ್ಟೇ ರೀಸನು, ಇನ್ನೇನೂ ಇಲ್ಲ ಗೈಸ್. ಆ್ಯಕ್ಚುಲಿ ತುಂಬ ಜನ ಕೇಳ್ತೀರಾ ಅಂದರೆ, I mean especially cooking page ತುಂಬ ಚೆನ್ನಾಗಿ ರನ್ ಆಗ್ತಾಯಿದೆ ಬೈ ಲಕ್, ಓಕೆನಾ. ಸೊ ಆಲ್ಮೋಸ್ಟ್ ಯಾರ ಕಣ್ಣು ಬೀಳದೇ ಇರಲಿ ದೇವರೇ, ಇದೇ ಥರ ಚಾನಲ್ ರನ್ ಆಗಲಿ. ಯಾಕಂದರೆ ನಾನಂತೂ ತುಂಬ ವರ್ಷದಿಂದ ಯೂಟ್ಯೂಬಲ್ಲಿ effort ಹಾಕ್ತಾಯಿದ್ದೀನಿ, ಯೂಟ್ಯೂಬಲ್ಲಿ ಅಂಥ ಒಂದು ಸಕ್ಸಸ್ ಸಿಕ್ಕಿಲ್ಲ, ಖಂಡಿತ ಬೇಜಾರು ನನಗೆ ಇನ್ನೂ ಇದೆ. ಸೊ ನೋಡೋಣ, ಒಂದಲ್ಲ ಒಂದಿನ ಒಂದು ಸಕ್ಸಸ್ ನನಗೂ ಕೂಡ ಸಿಗಬಹುದು. ನಿಮ್ಮೆಲ್ಲರ ಪ್ರೀತಿಯಾಗಿ ಸಪೋರ್ಟ್ ನನಗೂ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ಆದಷ್ಟು effort ಹಾಕಿ ಇನ್ನೆಲ್ಲದೂ ಕೂಡ ಟ್ರೈ ಮಾಡ್ತಾಯಿದ್ದೀನಿ ಗೈಸ್. ಸೊ ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ವೀಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ ಗೈಸ್, ಓಕೆನಾ. ಸೊ ಖಂಡಿತ ನಿಮ್ಮ ಒಂದು ಈ ಪ್ರೀತಿ ಸಪೋರ್ಟು ಇದ್ದರೆ ನಮ್ಮ ಚಾನಲ್ ಇನ್ನೂ ಕೂಡ ಮೇಲೆ ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ನಂಬಿಕೆಲೇ ಇದ್ದೀನಿ ನಾನು. ಸೊ ಯಾಕಂದರೆ ಆಲ್ಮೋಸ್ಟ್ ಇನ್ನೇನು near to seven hundred subscribers ಆಗ್ತಾಯಿದ್ದೀರಾ, ಆದಷ್ಟು ಬೇಗ ಸೆವೆನ್ ಹಂಡ್ರೆಡ್ ರೀಚ್ ಆಗಲಿ. ಇದೇ ಥರ ನಮ್ಮ ಸಬ್ಸ್ಕ್ರೈಬರ್ಸ್ ಹಾಗೆ ವ್ಯೂವರ್ಸ್ ಕೂಡ ನಮ್ಮ ಜೊತೆ ಕನೆಕ್ಷನ್ ಆಗಿರಲಿ ಅನ್ನೋದು ಕೂಡ ನನ್ನ ಒಂದು ಅನಿಸಿಕೆ. ಹಾಗಾಗಿ ಇನ್ನು ಕುಕಿಂಗ್ ಪೇಜ್ ಅಂತ ಬಂದಾಗ ನಾನಂತೂ ರೆಸಿಪಿಗಳನ್ನ ಕೆಲವೊಂದು ಮೊದಲು ಟ್ರೈ ಮಾಡ್ತೀನಿ, ನನಗಿಷ್ಟ ಆದರೆ ಮಾತ್ರ ಅದನ್ನ ನಾನು ಶೂಟ್ ಮಾಡಿ ಕುಕಿಂಗ್ ಪೇಜಲ್ಲಿ ನಾನು ಅಪ್ಡೇಟ್ ಮಾಡುವಂಥದ್ದು. ಯಾಕಂದರೆ ನಾನೇ ಅದನ್ನ ಟ್ರೈ ಮಾಡಿ ಸ್ವಲ್ಪನೂ ಚೆನ್ನಾಗಿಲ್ಲ ಅಂದು ಸುಮ್ಮನೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಏನು ಯೂಸ್ ಅಲ್ವಾ. ಆಮೇಲೆ ನೀವು ಕೂಡ ಟ್ರೈ ಮಾಡಿ ಚೆನ್ನಾಗಿಲ್ಲ ಅಂದರೆ ಸುಮ್ಮನೆ ನನ್ನ ಬೈಕೊತೀರಾ. ಆ ಥರ ಯಾಕೆ ಸುಮ್ಮನೆ ರೆಸಿಪಿಗಳನ್ನ ಮಾಡಿ ಮನೇಲಿರುವಂತಹ ಒಂದು ಪದಾರ್ಥಗಳನ್ನ ವೇಸ್ಟ್ ಮಾಡಬೇಕು ಅಲ್ವಾ. ಎಸ್ಪೆಷಲಿ ಎಷ್ಟೊಂದು ಜನಕ್ಕೆ ಊಟನೇ ಇರಲ್ಲ, ಅಂಥದ್ರಲ್ಲಿ ನಮಗೆ ಸಿಕ್ಕಿರೋ ಅವೈಲಬಿಲಿಟಿ ಇರುವಂತಹ ಫುಡ್ಡನ್ನು ಕೂಡ ವೇಸ್ಟ್ ಮಾಡೋದು ಬೇಡ ಗೈಸ್. ಹಾಗಾಗಿ ಸೊ ದಯವಿಟ್ಟು ಯಾರಾದ್ರು ಕುಕಿಂಗ್ ಪೇಜ್ ಮಾಡಬೇಕು ಅಂತ ಇದ್ದರೆ ನಿಮಗೆ ಮೇಯ್ನ್ ಪೇಷನ್ಸ್ ಇರಬೇಕು ಗೈಸ್. ಹಾಗೆಯೇ ನೀವು ವರ್ಕ್ ಮತ್ತು ಇದೆರಡೂ ಕೂಡ ಫಾಲೋ ಮಾಡ್ತೀನಿ ಅಂತ ಅನ್ನೋದಾದರೆ ನಿಮ್ಮ ಒಂದು ರೂಟೀನ್ ಏನಿರುತ್ತೆ ಅದನ್ನು ಪ್ರಾಪರಾಗಿ ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ. ಇವಾಗ ನೋಡ್ತಿದ್ದೀರಲ್ವ, ನೈನ್ ತರ್ಟಿ ಆಗಿದೆ. ಮನೆ ಅಂತೂ ತುಂಬ ಈ ಥರ ಕಸ ಎಲ್ಲ ಹರಡ್ಕೊಂಡಿರ್ತೀನಿ ನಾನು. ಆ್ಯಕ್ಚುಲಿ ತುಂಬ ಕೆಲಸ ಹೋಗ್ತಾ ಇರುತ್ತೆ, ಅದ್ರ ಜೊತೆಲಿ ಬಿಗ್ ಬಾಸ್ನ ನೋಡ್ತಾ ಇರ್ತೀನಿ. ಇದಂತೂ ನನಗೊಂದು ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಆ ಸ್ಟೋರಿ ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಅಥವಾ ಸಾಂಗ್ ಕೇಳ್ತಾ ನಾನು ನನ್ನ ಒಂದು ಕುಕ್ಕಿಂಗ್ ಕೆಲಸಗಳನ್ನೆಲ್ಲ ಶುರು ಮಾಡಿರ್ತೀನಿ. ಸೊ ಅಡುಗೆ ಮನೆ ಪರಿಸ್ಥಿತಿ ಈ ಥರ ಆಗಿರುತ್ತೆ. ನೀವು ಕುಕ್ಕಿಂಗ್ ಪೇ ಸಾರಿ ವೀಡಿಯೋನ ಶೂಟ್ ಮಾಡಿ ಆದಮೇಲೆ ಈ ಥರ ಅಲ್ಲಲ್ಲಿ ಗಲೀಜಿರ್ಬೋದು, ಅಥವಾ ಪ್ಯಾಕಿಂಗ್ದು ಏನಾದ್ರು ನನಗೇನಾದ್ರು ಬೇಕು ಆವಾಗ ಅಂತಂದಾಗ ನಾನು ಆರ್ಡರ್ ಮಾಡಿ ತರಿಸಿರ್ತೀನಿ ಅಲ್ವಾ, ಅದಿರಬಹುದು. ಅಥವಾ ಕೆಲವೊಂದು ಪಾತ್ರೆಗಳೆಲ್ಲ ಬಿದ್ದಿರುತ್ತೆ, ಈ ಥರ ಇರುತ್ತೆ ನನ್ನ ಒಂದು ಕುಕ್ಕಿಂಗ್ ಸ್ಟ್ರಗಲ್ ಸ್ಟೋರಿ.
ಸೊ I hope ಎಲ್ರಿಗೂ ಕೂಡ ನಮ್ಮ ಒಂದು ಪ್ಯಾಷನನ್ನು ಫಾಲೋ ಮಾಡೋಕ್ಕೆ ಎಷ್ಟೆಲ್ಲ ಎಫರ್ಟ್ ಹಾಕಬೇಕಾಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ಅರ್ಥ ಮಾಡಿಸಿದ್ದೀನಿ ಅಂತ ನಾನು ಭಾವಿಸಿದ್ದೀನಿ ಗೈಸ್. ಸೊ ನಿಮಗೂ ಕೂಡ ಏನಾದರೂ Passion ಇದ್ದರೆ ಖಂಡಿತ effort ಹಾಕಿ, ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಗೈಸ್. ಇದು ನನ್ನ ಒಂದು ಹೋಪಿಂದ ಈ ಒಂದು ಚಾನಲ್ ರನ್ ಮಾಡ್ತಿರುವಂತಹ ಥಾಟ್ ಆಗಿತ್ತು. Thank you.